ಯಾವ ಗುಹೆಯಿಂದ ಬಂದ್ರಿ? ಪ್ರತಿಷ್ಠಾಪನೆ ಒಂದು 5 ದಿನ ಮುಂಚೆನೇ ಮಾಡಿರ್ತಾರ. ಇಲ್ಲಿನ ವಿಶೇಷತೆ ಇದೆ ಅಂತ ಹೇಳ್ಬೋದು. ಇಬ್ರ ಹೋಗಿದ್ ಕಡಿಮಿನ.
ವೆಜ್ ತಿಂದ್ವಿ, ಮಸ್ತ್ ಇತ್ತ.
ಜಟ್ಕ ಜಟ್ಕ. ನೋಡ್ರಿ, ಬೈಕ್ ಮೇಲೆ ಎಲ್ಲಿ ಹೊಂಟೇವಿ ಅನ್ನೋದು ನಿಮ್ಗೆ ಹೇಳ್ಕೊತ ಹೋಗ್ತೀವಿ. ಹೇಳ್ರಿ, ಎಲ್ಲಿ ಹೊಂಟೇವಿ?
ಎಲ್ಲರಿಗೂ ನೋಡುವಂತ ಪ್ಲೇಸಿಗೆ ಹೊಂಟೇವಿ.
ಆ್ಯಕ್ಚುಲಿ 3 ವರ್ಷ ಆತು ನಾನು ನಿಮ್ಗೆ ತೋರಿಸ್ಕೊಂತನೇ ಬರತ್ತೀನಿ. ಫಸ್ಟ್ ಲಾಗ್ ಅಂತೂ ಅದು ಫುಲ್ ಹೈಯೆಸ್ಟ್ ವ್ಯೂಸ್ ಆಗಿದ್ದನ ಇದೇ ಲಾಗ್. ಅಂದ್ರೆ ರಾಮಲಿಂಗ ಕಾಮಣ್ಣ ಹೊಂಟೇವಿ ನಾವು ನವಲಗುಂದಕ್ಕೆ. ಹೋಳಿ ಹುಣ್ಣಿಮೆಗೆ ರಾಮಲಿಂಗ ಕಾಮಣ್ಣನ ಪ್ರತಿಷ್ಠಾಪನೆ ಒಂದು 5 ದಿನ ಮುಂಚೆನೇ ಮಾಡಿರ್ತಾರ. ಸೊ ಅದನ್ನ ಹೊಂಟೇವಿ, ಟ್ರಾವೆಲಿಂಗ್ ಚಾಲೂ ಮಾಡೇವಿ. ಈಗ ಮನಿ ಬಿಟ್ವಿ, ಆಲ್ರೆಡಿ 11:30 ಆತು. ಲಘು ಹೋಗ್ಬೇಕಂದ್ರೆ ಮಾನುನ ಮಮ್ಮಿ ಕಡೆ ಬಿಟ್ಟು ಮತ್ತು ಸಮು ಸ್ಕೂಲಿಗೆ ಕಳಿಸಿ ಹೊಂಟೇವಿ. ಸೊ ನಾವಿಬ್ರು ಹೊಂಟೇವಿ ಬೈಕ್ ಮೇಲೆ. ಫಸ್ಟ್ ಟೈಮ್ ಅಲ್ಲ ಬೈಕ್ ಮೇಲೆ ಇಬ್ರು ಹೊಂಟಿದ್ದ. ಭಾಳ ದಿನ ಆತು ಬೈಕ್ ಮೇಲೆ ಇಬ್ರು ಹೋಗೇ ಇಲ್ಲ. ಮಾನು ಇಲ್ಲ ಸಮು ಇದ್ದ ಇರ್ತಾರ. ಮದ್ವಿಕಿನ ಮುಂಚೆ ಹೋಗೇವಿ, ಈಗ ರೀಸೆಂಟ್ ಆಗಿ.
ಒಂದು ವರ್ಷದ ಮ್ಯಾಗ ಇಬ್ರ ಬೈಕ್.
ಹಾ?
ಒಂದು ವರ್ಷದ ಮ್ಯಾಗ ಬೈಕ್
ಹಾ, ಒಂದು ವರ್ಷದ ಮೇಲೆ ಅಂತಂದ್ರೆ ಹಾ, ಬೈಕ್ ಮೇಲೆ ಇಬ್ರು ಇಲ್ಲ, ಸಮು ಹುಟ್ಟಿದಾಗಿಂದ ಬೈಕ್ ಮೇಲೆ ಜಾಸ್ತಿ ಹೋಗ್ತೀವಿ. ಇಬ್ರ ಹೋಗಿದ್ ಕಡಿಮಿನ. ಸಮು ಇರ್ತಾನ, ಇಲ್ಲ ಒಂದು ಮಾನು ಇರ್ತಾನ. ಸೊ ಬರ್ರಿ, ನಮ್ದು ಜರ್ನಿ ಸ್ಟಾರ್ಟ್ ಆಗೈತಿ. ನಮ್ಮ ಜೊತೆ ಇನ್ನೊಬ್ರು ಇದಾರ, ಅಂದ್ರೆ ಇನ್ ಕಪಲ್ ಇದಾರ, ಮುಂದೆ ಹೊಂಟಾರ. ಅಂದ್ರೆ ನಮ್ಮ ನೇಬರ್ ಆಗ್ಬೇಕು ಅವರು. ಹೊಂಟೇವಿ, ನೋಡೋಣ ಬರ್ರಿ ಹೆಂಗಾಗುತ್ತ ಏನಿಲ್ಲ. ನೋಡ್ರಿ, ಹೇಳ್ದಂಗೆ ನಾವು ನವಲ್ಗುಂದ ರಾಮಲಿಂಗ ಕಾಮಣ್ಣಗೆ ಹೊಂಟೇವಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ವಾಯ್ಸ್ ಕೇಳಿಸಿಲ್ಲ ಅನ್ಕೋತೀನಿ, ಯಾಕಂದ್ರೆ ಬೈಕ್ ಒಳಗೆ ಬೈಕ್ ಸೌಂಡಿಗೆ ಅಷ್ಟೊಂದು ವಾಯ್ಸ್ ಕೇಳಿಸಿಲ್ಲ ಅನ್ಕೋತೀನಿ. ಇನ್ನೊಂದು ಕಪಲ್ ಇದೆ ಅಂತ ಹೇಳಿದ್ನಲ್ಲ, ಮುಂದೆ ಹೊಂಟಾರಲ್ಲ ಅವರ ನೋಡ್ರಿ. ಸೊ ನವಲ್ಗುಂದ ನಮ್ಮ ಊರು ಅಂತಲೂ ಹೇಳ್ಬೋದು. ನಾವು ಮೊದಲು ಹುಟ್ಟಿ ಬೆಳೆದಿದ್ದೆಲ್ಲ ನವಲ್ಗುಂದೊಳಗೆ. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ನಮಗೆ ಗೊತ್ತಿರೋ ಊರು. ಈಗ ಆಲ್ರೆಡಿ 11:30 ಆಗಿತ್ತು, ಇವಾಗ ಬಿಟ್ವಿ ನಾವು ಹುಬ್ಳಿನ. 12:30 ತನಕ ರೀಚ್ ಆಗ್ತೀವಿ ಅಂದ್ಕೊಂಡೇವಿ, ನೋಡೋಣಂತ ಬರ್ರಿ. ನನಗೆ ನವಲ್ಗುಂದಕ್ಕೆ ಹೊಂಟೇನೆ ಅನ್ನೋ ಖುಷಿನೂ ಐತಿ, ಅದ್ರ ಜೊತೆಗೆ ಬೈಕ್ ಮೇಲೆ ಲಾಂಗ್ ಡ್ರೈವ್ ಹೊಂಟೇವಲ್ಲ ಅದು ಖುಷಿ ಐತಿ. ಯಾಕಂದ್ರೆ ಇಲ್ಲೇ ಹುಬ್ಳಿ ಒಳಗನ ಆಲ್ಮೋಸ್ಟ್ ಅಲ್ಲಿ ಬೈಕ್ ಒಳಗೆ ಹೋಗೋದು, ಅದರಲ್ಲೂ ಜಾಸ್ತಿ ಸಮೂ ಮಾನು ಇದ್ರಂತೂ ಕಾರ ಜಾಸ್ತಿ ತೆಗಿತೀವಿ, ಬೈಕ್ ರೇರ ಅಂತ ಹೇಳ್ಬೋದು. ಆಮೇಲೆ ಅಷ್ಟೇ ಅಲ್ದನ ಊರೊಳಗೆ ಹೋದ್ರೂ ಸಮೂ ಅಥವಾ ಮಾನು ಇಬ್ಬರಲ್ಲೂ ಒಬ್ಬರು ಇದ್ದೇ ಇರ್ತಾರೆ. ಇವತ್ತು ನಾವಿಬ್ಬರ ಹೊಂಟೇವಿ, ಅವ್ರನ್ನ ಮಿಸ್ಸು ಮಾಡ್ಕೊಳತ್ತೀವಿ, ಅದ್ರ ಜೊತೆಗೆ ಏನೋ ಒಂಥರ ಖುಷಿನೂ ಐತಿ, ನವಲ್ಗುಂದಕ್ಕೆ ಹೊಂಟೇನ ಅನ್ನೋ ಖುಷಿನೂ ಐತಿ. ಸೂರಿಗೆ ಬಂದಿದ್ದು.
ಹೆಬ್ಸೂರ್ ಬಂದ್ವಿ, ಕುಸುಗಲ್, ಕುಸುಗಲ್ ನೆಕ್ಸ್ಟ್ ಹೆಬ್ಸೂರು. ಹೆಬ್ಸೂರ್ ಆದ್ಮೇಲೆ, ಹಾ, ಅದ ಹೆಬ್ಸೂರ್ ಬಂದ್ವಿ. ಮತ್ತೆ ನೆಕ್ಸ್ಟ್ ಅದು ಯಮನೂರ್. ಯಮನೂರ್ ದಾಟಿದ್ವಲ್ಲ ಈಗ, ಯಮನೂರ್ ದಾಟಿದ್ವಿ. ಹಳ್ಳ ಹಳ್ಳ ಬರುತ್ತೆ, ಹಳ್ಳ ಅಲ್ರಿ, ಹಳ್ಳ.
ಯಮನೂರು ಹಳ್ಳ.
ಜಟ್ಕ. ಜಟ್ಕ ಜಟ್ಕ. ಮುಂದೈತ್ರಿ. ಹಳ್ಳ ಮುಂದೈತಲ್ಲ. ಈ ಇಂಥವರ ಜಟ್ಕ ಇಲ್ಲ. ಹಾ. ಯಮನೂರ್ ಹಳ್ಳ. ಹೌದಿಲ್ರಿ?
ದೊಡ್ಡ ಹಳ್ಳ.
ಇದಾ ಕರ್ನಾಟಕದ ದೊಡ್ಡ ಹಳ್ಳ. ನವಲಗುಂದ ಗುಡ್ಡ. ಹಾ, ನವಲಗುಂದ ಬಂದ್ರೆ ರೀಚ್ ಆದ್ವಿ ನೋಡ್ರಿ. Rush rush rush. ಇಲ್ಲಿಂದನ ರೋಡ್ ರಶ್ ಐತಿ. ಇನ್ನು ಅಲ್ಲೆಲ್ಲ ಅಲ್ಲಿ ಎಷ್ಟು ಖಾಲಿ ಐತೋ ಏನೋ. ಹಿಂಗ ಡೌನಲ್ಲ.
ನೋಡ್ರಿ, ಇಲ್ಲಿನ ವಿಶೇಷತೆ ಇದೆ ಅಂತ ಹೇಳ್ಬೋದು. ನಾನು ಆಲ್ರೆಡಿ ಲಾಸ್ಟ್ ಲಾಗ್ ಒಳಗೂ ಹೇಳೇ ನಿಮಗೆ, ಅದನ್ನು ನೋಡ್ಕೊಂಬಂದ್ರೆ ಗೊತ್ತಾಗತ್ತೆ ನಿಮ್ಗೆ. ಇದು ಕುದುರೆ ನಾವು ತೊಗೊಂಡಿದ್ದು. ಅಂದರೆ ಇದು ಆರೋಗ್ಯಕ್ಕೋಸ್ಕರ ತೊಗೋತಾರೆ. ಸೊ ಈಡೇರಿದ ಮೇಲೆ ಆರೋಗ್ಯದ ಎಲ್ಲ ಚೇತರಿಸ್ಕೊಂಡ್ಮೇಲೆ ಹೊಳ್ಳಿ ವಾಪಸ್ ರಿಟರ್ನ್ ಅಂಥದ್ದು ತೊಗೊಂಡು ಮುಟ್ಟಿಸ್ಬೇಕು. ಸೊ ನಾವು ಮುಟ್ಸೋದಿತ್ತು, ಹಾಗಾಗಿ ಹೊಸದು ಮತ್ತೊಂದು ತೊಗೊಂಡ್ವಿ. ಸೊ ಬಾಸಿಂಗ ಅನ್ನೋದನ್ನು ಯಾಕಂತಾರೆ, ಈ ಥರ ಬಾಸಿಂಗ ಇರುತ್ತೆ. ಈ ಬಾಸಿಂಗ ಮದ್ವೆಗೋಸ್ಕರ, ಅದ್ರ ಜೊತೆಗೆ ತೊಟ್ಲು ಮಕ್ಕಳಿಗೋಸ್ಕರ, ಕಣ್ಣು ದೃಷ್ಟಿಗಾಗಿ, ಆಮೇಲೆ ಹಸ್ತ ವಿದ್ಯಾಭ್ಯಾಸಕ್ಕಾಗಿ, ಪಾದ ಉದ್ಯೋಗಕ್ಕಾಗಿ, ಛತ್ರಿ ಸ್ವಂತ ಮನೆಗಾಗಿ, ಮತ್ತು ಇನ್ನೊಂದು ಗುಣಗಡಿಗೆ ಗಂಡು ಮಗುವಿಗಾಗಿ. ಸೊ ಹಿಂಗೆ ನೋಡ್ರಿ, ತಮ್ಮ ಇಚ್ಛೆನ ರಾಮಲಿಂಗ ಕಾಮಣ್ಣಗೆ ಬೇಡ್ಕೊಂಡು ಈ ಥರ ಇದ್ರೊಳಗೇನೋ ವಸ್ತುನ ತೊಗೊಂಡಂದ್ರೆ ಬೆಳ್ಳಿದ್ದು ತೊಗೊಂಡು ಹರಕೆ ಹೊತ್ಕೊಂಡು ಹೋಗಿ ಮನೆಯೊಳಗೆ ಹೋಗಿ ಪೂಜೆ ಮಾಡ್ತಾರೆ. ಆಮೇಲೆ ಅದು ಈಡೇರಿದ ಮೇಲೆ ಅದೇ ಥರ ಸೇಮ್ ತೊಗೊಂಬಂದು ಮತ್ತು ವಾಪಸ್ಸು ಮುಟ್ಟಿಸ್ತಾರೆ.
ಯಾರು ತಗೊಂತಾರ ಅಂತ ತಗೊಂತಾರೆ.
ಹೂವು ಮಾಲಿ.
ಮಾಲಿ ಹೆಂಗ್ರಿ?
ಎಷ್ಟಾಗ್ತದ? ಎಷ್ಟಾಗ್ತದೆ? ಇದು ಬಾಸಿಂಗನ ಇಟ್ಕೋಬೇಕು.
ಹಿಂಗಿಡ್ರಿ, ಹಿಂಗಿಡ್ರಿ.
ವಿಡಿಯೋ ಮಾಡತ್ತೀನಿ.
ದರ್ಶನ ಮಾಡಿದಂತ ಭಕ್ತರು ಹೊರಬರ್ರಿ ದಯವಿಟ್ಟು. ಗದ್ದಲ ಮಾಡಬೇಡ್ರಿ ದಯವಿಟ್ಟು.
ತೋ ಬ್ಯಾಡಪ್ಪ, ಯಪ್ಪ ಒಡೆಯಕನ ಹುಡುಗಿಲ್ರಿ ಆಡಾಕ ಮನ್ಯಾಗ. ಸೋಕ್ಯಾಕ ರೀ ಮುಗ್ದ ಹೋತ್ರಿ.
ಇಲ್ಲೇ, ಹಾ, ಇಲ್ಲೇ ತಗೋ ಮೇಲೆ. ಇಲ್ಲಿ ಕಾಣ್ತದೆ ಗುಡಿ. ಸೀದಾ ನಾವ್ ಅಲ್ಲಿ ಅಕಸ್ಮಾತ್ ನಾ ಕಾಲ್ನಡಿಗೆಲಿ ಬಂದಿದ್ವಿ ಅಂದ್ರ ಹಂಗ ಹಿಂದ ಅಷ್ಟು ಬರ್ಬೋದಿತ್ತು. ಹಿಂಗ ಮೇಲೆ ಎಸ್ ಅಲ್ಲೈತ್ ನೋಡ್ ನಾಗಲಿಂಗಜ್ಜನ ಮಠ. ಬರ್ರಿ. ಅಲ್ಲಿದ್ದು ಅವು ಎರಡು ಕಾಣಲಿಲ್ಲ, ಅದಕ್ಕಂದೆ ಇದು ಕಾಣಕ. ಹಾ, ಸಿದ್ಧಾರೂಢ ಅಜ್ಜಂದ ಐತ್ ನೋಡಿ. ಓ, ವಿಡಿಯೋ ಮಾಡ್ಬಿಟ್ಟಿನಿ, ಕಾಣಿಸ್ತತಿ. ಇದು ತಗೋರಿ.
ವಿಡಿಯೋ ಮಾಡು.
ಅದೇ ಮಾಡತ್ತೀನಿ.
ಟಾರ್ಚ್ ಹಿಡ್ಕೊ. ಇವನ್ ಫೋಟೋ ಬರ್ತಾರ.
ಯಾವ ಗುಹೆಯಿಂದ ಬಂದ್ರಿ?
ನಾಗಲಿಂಗಪ್ಪ ಅಜ್ಜನ ಗುಹೆ ಒಳಗೆ.
ಗುಹೆ ಇಲ್ಲಿ ಎಷ್ಟು ಚಂದ ಮಾಡ್ಯಾರ ನೋಡಿ, ಇದನ್ನೆಲ್ಲ ಮಾಡಿಫೈ ಮಾಡ್ಯಾರಲ್ಲ.
ಗಾಡಿ ತೆಗಿಯಾಕ ಕುಸ್ತಿ ಹಿಡ್ದಾರ ನಮ್ಮ ಮನೆಯವ್ರು. ಆದ್ರೂ ಇಂಥ ದೊಡ್ಡ ಗಾಡಿ ಬೇಕು. ಬಾಯ್ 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 ಬಾಯ್. ಬಂದು ಊಟ ಮಾಡಿದ್ವಿ, ವಿಡಿಯೋನ ತೊಗೊಳಕ್ಕಾಗಲಿಲ್ಲ, ಹೊಟ್ಟೆ ಭಾಳ ಹಸಿವಾಗಿತ್ತು.
Family restaurant, veg and non veg.
ಏನೇನು ತಿಂದ್ವಿ?
ವೆಜ್ ತಿಂದ್ವಿ, ಮಸ್ತ್ ಇತ್ತ.
ಊಟ ಮಾಡಿ ಮತ್ತೆ ನಮ್ಮ ಪಯಣ ಹುಬ್ಳಿ ಕಡೆಗೆ ಅಂತ ಹೇಳ್ಬೋದು. ಅಂದ್ರೆ ಹುಬ್ಳಿಗೆ ವಾಪಸ್ಸು ಹೊಂಟೇವಿ, ನಿಯರ್ ಅದೇವಿ ಆಲ್ಮೋಸ್ಟ್ ಆಲ್. ಸೊ ನೋಡ್ಕೊಂಬಂದ್ರಲ್ಲ ಇವತ್ತಿನ ಲಾಗ್ನ. ಈ ಲಾಗ್ ಒಳಗೆ ರಾಮಲಿಂಗ ಕಾಮಣ್ಣನ ದರ್ಶನ ಮಾಡಿದ್ವಿ, ನಿಮಗೂ ಮಾಡಿಸಿದ್ವಿ. ಅದೇ ರೀತಿ ಅಲ್ಲಿನ ಪವಾಡ ಅಂದ್ರೆ ಯಾವ ಥರ ಹರಕೆ ಏನು ಎಲ್ಲ ಪೂಜೆ ನಿಮ್ಗೆ ಹೇಳಿ ಕೊಟ್ವಿ. ಅದ್ರ ಜೊತೆಗೆ ನವಲಗುಂದ ನಾಗಲಿಂಗಜ್ಜನ ಮಠನೂ ತೋರಿಸಿದ್ವಿ. ಸೊ ಹೆಂಗಿತ್ತು ಇವತ್ತಿನ ಲಾಗ್ನ ಕಮೆಂಟ್ ಮಾಡಿ ಹೇಳ್ರಿ. ಜೊತೆಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡಾಕತ್ತೀರಿ, ಫಸ್ಟ್ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅಂದರೆ ನಾ ಹಾಕೋ ವಿಡಿಯೋ ಎಲ್ಲ ನಿಮ್ಗೆ ನೋಟಿಫಿಕೇಷನ್ ಆಗಿ ಫಸ್ಟಿಗೆ ಬರ್ತಾವೆ. ಸೊ ಹಾಗಾಗಿ ಇಮಿಡಿಯೇಟ್ಲಿ ನೋಡ್ಬೋದು. ಸೊ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ನಿಮ್ಮ ಸಪೋರ್ಟು ಬೆಂಬಲ ನಮಗೆ ಬೇಕೇ ಬೇಕು. So thank you so much. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. Thank you.